ಎಲ್ಲ ಕನ್ನಡಿಗರಿಗೂ ನಮಸ್ಕಾರ, ಮತ್ತು ಒಡವೆ ತಗೊಳ್ಳೋರಿಗೆಲ್ಲರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಒಡವೆ ತಗೊಳ್ಳೋರು ನೋಡಿ ತಗೊಳ್ಳಿ. ಯಾಕಂದರೆ ಈ ಆಷಾಢ ಮಾಸದಲ್ಲಿ ಸುಮ್ಮ ಸುಮ್ಮನೆ ನಾವು ಆಫರ್ ಬಿಟ್ಟಿದ್ದೀವಿ, ಒಂದು ಗ್ರಾಮ್ಗೆ 2000 ಕಮ್ಮಿ, 3000 ಕಮ್ಮಿ ಈ ಥರ ಹೇಳ್ಬಿಟ್ಟು ಅಂಗಡಿಯವರು ಜನಗಳನ್ನು ಬಕ್ರ ಮಾಡ್ತಾರೆ. ಇದು ಒಂದು ಬಿಸ್ನೆಸ್ ಗಿಮಿಕ್ ಇದು ಅಷ್ಟೇ. ಬಂಡವಾಳ ಹಾಕಿರ್ತಾರೆ, ಯಾಕಂದ್ರೆ ಬಂಡವಾಳ ತೆಗಿಬೇಕಲ್ವಾ. ಇವತ್ತು ನೋಡಿ, ಬಂಗಾರದ ರೇಟು ಜಾಸ್ತಿ ಜಾಸ್ತಿ ಅಂತ ಹೇಳ್ತಾ ಇದ್ದಾರೆ. ಬಂಗಾರದ ಅಂಗಡಿ ಏನಾದ್ರು ಕಡಿಮೆ ಆಗಿದಾವ ಮಾಡವು? ದಿನ ಒಂದೊಂದು ಓಪನ್ ಆಯ್ತವೆ, ಎಂತೆಂಥ ದೊಡ್ಡ ದೊಡ್ಡ ಅಂಗಡಿಗಳು ಓಪನ್ ಆಯ್ತವೆ. ಇವತ್ತು ನೋಡಿ, ಒಂದು ಮಾರ್ಕೆಟಲ್ಲಿ ಬದನೆಕಾಯಿ ಮಾರೋನು ಕೂಡ ಲಾಭ ಇಲ್ದಂಗೆ ಮಾಡಲ್ಲ, ಗೊತ್ತಾಯ್ತಾ? ಲಾಭ ತಗೊಂಡೇ ಮಾರೋದು. ಇನ್ನು ಚಿನ್ನ ಈ ಬಂಗಾರನ ಲಾಭ ಇಲ್ದಂಗೆ ಯಾರಾದರೂ ಮಾರ್ತಾರಾ? ಇಲ್ವಲ್ಲ, ಮಾರಕ್ಕಾಗಲ್ಲ, ಚಾನ್ಸೇ ಇಲ್ಲ. ಲಾಭ ಇಲ್ದಂಗೆ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ಒಂದು ಬದನೆಕಾಯಿ ಕೂಡ ಅವನು ರೈತನ ಹತ್ರ 10 ರೂಪಾಯಿ ಕೆಜಿ ತಗೊಂಬಂದ್ರೆ ಇವನು 30 ರೂಪಾಯಿ ಕೆಜಿ, 35 ರೂಪಾಯಿ ಕೆಜಿ ಮಾರ್ತಾನೆ. ಕೊತ್ತಂಬರಿ ಸೊಪ್ಪು 5 ರೂಪಾಯಿ ಕಟ್ ತಗೊಂಡ್ರೆ ಇವ್ನು 40 ರೂಪಾಯಿ, 80 ರೂಪಾಯಿ ಈ ರೀತಿ ಮಾರ್ತಾರೆ. ಅದರಿಂದ 10 ರೂಪಾಯಿ ಕಟ್ ತಗೊಂಡ್ರೂ ಕೂಡ 15 ರೂಪಾಯಿ ಕಟ್ಗಾದ್ರೂ ಮಾರ್ತಾರೆ. ಲಾಭ ಇಲ್ದಂಗೆ ಯಾವುದೇ ವ್ಯವಹಾರನೂ ಯಾವುದೇ ಬಿಸ್ನೆಸ್ಸು ಮಾಡೋಕ್ಕಾಗಲ್ಲ. ಸುಮ್ಮನೆ ಜನಗಳಿಗೆ ಒಂದು ಗಿಮಿಕ್ಕು ನೋಡಿ, ಇಷ್ಟೆಲ್ಲ ಮಾಡೋರು ಲಾಭ ಇಲ್ದಂಗೆ ಮಾಡ್ತಾರಾ? ನಿಮಗೆ ತೋರಿಸ್ತೀನಿ ರೀ ಒಂದು ನಿಮಿಷ. ನೋಡ್ರಪ್ಪ, ಜುಲೈ 25ರಿಂದ 27ರವರೆಗೆ ಮಲ್ಲೇಶ್ವರಂ ಅಂಗಡಿಲಿ ಇದೇನೋ ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ಅಂತೆ. ನಾಲ್ಕನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಈ ಏನೂ ಲಾಭ ಇಲ್ಲ ಅಂದರೆ ಅಲ್ಲಿರೋರಿಗೆ ಸಂಬಳ ಎಲ್ಲಿಂದ ಕೊಡ್ತಾರೆ? ಪ್ರಿಂಟ್ ಮಾಡಿಕೊಡ್ತಾರೆ, ಕೈಲಿಂದ ಕೊಡ್ತಾರೆ ಯಾರಾದ್ರೂ? ನಾಲ್ಕನೇ ವರ್ಷಕ್ಕೆ 4 ಗ್ರಾಮ್ ಚಿನ್ನ ತಗೊಂಡ್ರೆ ಅಂದರೆ ಪ್ರತಿ ಗ್ರಾಮ್ ಮೇಲೆ ಫ್ಲ್ಯಾಟ್ 2000 ರೂಪಾಯಿ ರಿಯಾಯಿತಿ, 2000 ರೂಪಾಯಿ ರಿಯಾಯಿತಿ ಕೊಡ್ತಾರಂತೆ ಚಿನ್ನ ಆಮೇಲೆ ವಜ್ರ, ನಿಮ್ಮ ಆಭರಣದಲ್ಲಿರುವ 80,000 ಮೌಲ್ಯದ ವಜ್ರಗಳ ಮೇಲೆ ಫ್ಲಾಟ್ 12,000 ರಿಯಾಯಿತಿ ಪಡೆಯಿರಿ. ಆಮೇಲೆ ಬೆಳ್ಳಿ ಪ್ರತಿ ಕೆಜಿಗೆ 5,000 ರೂಪಾಯಿ ರಿಯಾಯಿತಿ. ಆಮೇಲೆ ಹಳೆಯ ಚಿನ್ನದ ವಿನಿಮಯ ಪ್ರತಿ ಗ್ರಾಮ್ಗೆ 100 ರೂಪಾಯಿ ಹೆಚ್ಚುವರಿ ಪಡೆಯಿರಿ. ಗೆಲ್ಲಿರಿ ಆಕರ್ಷಕ ಉಡುಗೊರೆಗಳನ್ನು. ಪ್ರತಿ ಗಂಟೆಗೆ ವಜ್ರಾಭರಣಗಳ ಮೇಲೆ ಚಿನ್ನದ ನಾಣ್ಯಗಳು ಸೇರಿದಂತೆ ಲಕ್ಕಿ ಡ್ರಾ ಮೂಲಕ ಇನ್ನೂ ಹಲವು. ಭೀಮಾ ಜುವೆಲ್ಲರಿಸಿ, ಯಾವುದಪ್ಪ ಇದು, ಮಲ್ಲೇಶ್ವರಮ್ಮು, ನಂಬರ್ 148, 8ನೇ ಮುಖ್ಯ ರಸ್ತೆ, ಸಂಪಿಗೆ ರಸ್ತೆ. ದೂರವಾಣಿ ಸಂಖ್ಯೆ ಇಲ್ಲಿದೆ. ಫೋನ್ ಮಾಡ್ಬೇಕಾದ್ರೆ ಅವ್ರಿಗೆ ಕೇಳಿ, ನಿಮ್ಮ ಬಗ್ಗೆ ಈ ಥರ ವಿಡಿಯೋ ಮಾಡ್ಯಾರಂತನೂ ಕೇಳಿ. ಯಾಕಂದರೆ ಲಾಭ ಇಲ್ದನೆ ಯಾರು ಮಾರಲ್ಲ, ಲಾಭ ಇಲ್ದನೆ ಮತ್ತು ಯಾವುದೂ ಕೂಡ ವ್ಯವಹಾರ ಮಾಡೋಕ್ಕಾಗಲ್ಲ. ಯಾವುದೇ ವ್ಯವಹಾರ ಆಗಿದ್ರು ಕೂಡ ಲಾಭ ಇಲ್ದನೆ ಲಾಸ್ ಆಗಿ ಯಾವ ವ್ಯವಹಾರನೂ ಮಾಡಲ್ಲ. ಆದರೂ ಅಷ್ಟು ರೇಟ್ ದಿನ ಬಾಯ್ ಬಡ್ಕಂತಾರೆ, 10,000 ಆಯಿತು, 11,000 ಆಯಿತು, ಹಂಗಾಯ್ತು ಹಿಂಗಾಯ್ತು ಒಡವೆ ರೇಟು ಅಂತಂದೇಳಿ. ಇವರೆಲ್ಲ ಲಾಭ ಇಲ್ದನೆ ಇವ್ರು ನೋಡಿ ಹಂಚಕ್ಕೆ ಅವನಿದನ್ನ ನನಗೆ ಬೇಡ ಬೇಡ ಮಾರಾಯ, ನಾನು ಚಿನ್ನ ತಗೊಳ್ಳಲ್ಲ, ಚಿನ್ನ ತಗೊಳ್ಳ ನನಗೆ ಸೋಕಿ ಇಲ್ಲ ಅಂದರೂ ಕೂಡ ಇದನ್ನು ತಗೊಂಡು ಸೆಲ್ಫಿ ತಗೊಂಡು ಹೋದ. ಓ, ಇವ್ರಿಗೂ ಕೊಟ್ಟಿದ್ದೀನಿ ನನಗೆ. ನೋಡಿ, ಈ ರೀತಿ ಎಲ್ಲ ಇದೆ ಆಫರ್ಗಳು. ಇದೆಲ್ಲ ನನ್ನ ಪ್ರಕಾರ ಸುಮ್ಮನೆ ಗಿಮಿಕ್ ಇದೆ ಅಷ್ಟೇ. ಜನಗಳು ಬರಲಿ ಅಂತ ಗಿಮಿಕ್ಕರು ಮಾಡಿ ಇವ್ರು ಬಿಸ್ನೆಸ್ ಮಾಡ್ತಾರೆ ಹೊರತು ಜನಗಳಿಗೆ ಅನುಕೂಲ ಆಗಕ್ಕಂತ ಅಲ್ಲ.
ನೋಡಿದ್ರಲ್ಲ, ಒಂದು ಟೊಮೆಟೊ ಹಣ್ಣು ಕೂಡ ಲಾಭ ಇಲ್ದಂಗೆ ಮಾರೋಕ್ಕಾಗಲ್ಲ, ಒಂದು ಈರುಳ್ಳಿ ಕೂಡ ಲಾಭ ಇಲ್ದಂಗೆ ಮಾರಲ್ಲ ಯಾರನ್ನು. ಇವತ್ತು ಲಾಭ ಇಲ್ದಂಗೆ ಇಷ್ಟೆಲ್ಲ ಮಾಡಿ, ಇಷ್ಟೆಲ್ಲ ಪ್ಲಾಂಪ್ಲೆಟ್ ಹೊಡಿಸಿ, ಊರಿಗೆಲ್ಲ ಹಂಚಿ, ಮಲ್ಲೇಶ್ವರದಿಂದ ವಿಜಯನಗರಕ್ಕೆ ಹಂಚಕ್ಕೆ ಬಂದವ್ರೆ. ಅವನಿಗೆ ಸಂಬಳ ಕೊಟ್ಟು, ಅಂಗಡಿಲಿ ಕೆಲಸ ಮಾಡೋರು ಸಂಬಳ ಕೊಟ್ಟು, AC ಅದು ಇದು ಅಷ್ಟು ದೊಡ್ಡ ಶೋರೂಮ್ ಇರುತ್ತೆ. ಪುಕ್ಸಟ್ಟೆ ಇದು ಇಷ್ಟೊಂದು ಲಾಸ್ ಮಾಡ್ಕೊಂಡು ಕೊಟ್ಟವ್ರೆ ಯಾರಾದ್ರೂ? ಹಂಗಾದ್ರೆ ಎಷ್ಟು ಲಾಭ ಇರ್ಬೋದು ಅವರಿಗೆ? ಇಷ್ಟೆಲ್ಲ ಕಡಿಮೆ ಕೊಟ್ರು ಇನ್ನು ಎಷ್ಟು ಲಾಭ ಇರ್ಬೋದು? ಯೋಚನೆ ಮಾಡಿ, ಸ್ವಲ್ಪ ಯೋಚನೆ ಮಾಡಿ ತಗೊಳ್ಳಿ. ನಾನು ಅವ್ರು ಮೋಸ ಮಾಡ್ತಾರೆ, ನಿಮಗೆ ಮೋಸ ಮಾಡ್ತಾರೆ ಅಂತ ಹೇಳಲ್ಲ. ಆದರೆ ಮಾಡೋರು ಯಾರೂ ಕೂಡ ಲಾಭ ಇಲ್ದೇ ಯಾವುದೇ ವ್ಯವಹಾರ ಮಾಡಲ್ಲ. ಇವತ್ತು ಬಡವ, ಏನಿಲ್ಲದೆ ಬಡವ, ಇವತ್ತು ನಾನು ಮದುವೆ ಆಗಬೇಕಪ್ಪ ಅಂತಂದೇಳಿ ಆ ಹುಡುಗಿ ಓಡೋಗಿ ಕರ್ಕೊಂಡು ಹೋದ್ರು ಕೂಡ ಒಂದು ತಾಳಿ ತಕ್ಕೊಡೋಕ್ಕೂ ಆಗಲ್ಲ ಅಂಥ ಪರಿಸ್ಥಿತಿ ತಗೊಂಬಂದಿಟ್ಟಿದ್ದಾರೆ ರಾಜಕಾರಣಿಗಳು ಮತ್ತು ಎಲ್ಲ ಬಂಗಾರದ ಅಂಗಡಿಯವರು. ಇವತ್ತು ಬಂಗಾರ ಏನಪ್ಪ ಅಂದರೆ ಇವತ್ತೊಂದು 4,000 ಇರುತ್ತೆ ಅನ್ಕೊಳ್ಳಿ. 4,000 ಗ್ರಾಮ್ ಇದ್ದಾಗೆ ಅವರೊಂದು ಲಾರಿಗಟ್ಟಲೆ ತಗೊಂಡ್ಬಿಡ್ತಾರೆ. ಅವಾಗ ತಗೊಂಡು ಸ್ಟಾಕ್ ಮಾಡ್ಕೊಂತಾರೆ. ಯಾಕಂದ್ರೆ ದಿನ ದಿನ ಈ ರೇಟು ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ, ಅದು ಲಾಭ ಆಗುತ್ತೆ ಅವ್ರಿಗೆ. ಯಾವುದೇ ಕಾರಣ ಲಾಸ್ ಅಂತೂ ಇಲ್ವೇ ಇಲ್ಲ. ಬಂಗಾರದಲ್ಲಿ, ಬಂಗಾರದ ವ್ಯಾಪಾರಿಗಳಿಗೆ ಯಾವುದೇ ಕಾರಣಕ್ಕೂ ಲಾಸ್ ಆಗೋದಿಲ್ಲ. ಲಾಸ್ ಮಾಡ್ಕೊಂಡು ಯಾರಾದರೂ ಮಾಡ್ತಾರಾ? ಅರ್ಥ ಮಾಡ್ಕೊಳ್ಳಿ. ನಮ್ಮನ್ನೆಲ್ಲ ಬಕ್ರ ಮಾಡ್ಕೊಂಡು ಈ ರೀತಿ ಸರ್ಕಾರದವರಾಗಿರ್ಬೋದು, ಅಂಗಡಿಯವರಾಗಿರ್ಬೋದು, ಇದು ಒಂಥರ ಬಿಸ್ನೆಸ್ ಗಿಮಿಕ್ ಇದು. ಏ ನಿನಗೇನೋ ಗೊತ್ತು ಬಿಸ್ನೆಸ್ ಮಾಡೋದು ಹಂಗೆ ಹಿಂಗೆ ಅನ್ಬೋದು, ಏನು ಗೊತ್ತಿರೋರೇ ಏನು ಮಾತಾಡಂಗಿಲ್ಲ. ಇವತ್ತು ಈ ರೀತಿ ಮಾಡಿಸಿ ಹೊಡ್ಸೋರು ಲಾಭ ಇಲ್ದಂಗೆ ಯಾರಾದರೂ ಮಾಡ್ತಾರಾ? ಲಾಭ ಇಲ್ದಂಗೆ ಯಾರಾದ್ರೂ, ಲಾಭ ಇಲ್ದನೆ ಯಾರಾದರೂ 1 ಗ್ರಾಮ್ ಚಿನ್ನ ಕೊಡಲಿ ನೋಡೋಣ. ಲಾಭ ಇಲ್ದನೆ ಒಂದು ಸಣ್ಣ ಅಂಗಡಿಲಿ ಕೂಡ ಇವತ್ತು ಅಂಗಡಿಯವ್ರು ಯಾರು ಲಾಭ ಇಲ್ದಂಗೆ ವ್ಯವಹಾರ ಮಾಡಲ್ಲ ರೀ. ಏನಾರ ಗಿಮಿಕ್ ಮಾಡಿ ಇಂಥ ಕಷ್ಟ ಕಾಲದಲ್ಲಿ ಇವತ್ತು ಪಾಪ ಯಾ ಗಂಡು ಹುಡುಗರಿಗೆ, ನನ್ನ ಹುಡುಗಿಗೆ ಒಂದು ಆಸೆಯಿಂದ ಒಂದು ಉಂಗುರ ಕೊಡ್ಸೋಕ್ಕೂ ಆಗಲ್ಲ ಪಾಪ. ಒಂದು ಒಂದು ತಾಳಿ ಕೂಡ ಕೊಡ್ಸಕ್ ಆಗ್ತಾ ಇಲ್ಲ ರೀ ಇವತ್ತು. ಅಂಥ ಪರಿಸ್ಥಿತಿ ತಂದುಟ್ಟವ್ರೆ. 1 ಗ್ರಾಮ್ ರೀ 10,000 11,000 ಆಗುತ್ತೆ. ಒಂದು ತಾಳಿ ಕೊಡ್ಸಕ್ ಆಗ್ತಾ ಇಲ್ಲ ಬಡವ್ರ ಮಕ್ಳಿಗೆ ಇವತ್ತು. ಈ ಪರಿಸ್ಥಿತಿಗೆ ತಂದುಟ್ಟವ್ರೆ ಇವ್ರು. ಹಂಗಾದ್ರೆ ಈ ಥರ ಕೊಡೋ ಬದಲು ಬಡವರಿಗೆ 2-2 ಗ್ರಾಮ್ ಚಿನ್ನ ಕೊಟ್ಬಿಡ್ಲಪ್ಪ ನೋಡೋಣ. ಬಡವ್ರ ಮಕ್ಕಳಿಗೆ ಹುಡುಕಿ ಹುಡುಕಿ ಒಂದು 2-2 ಗ್ರಾಮ್ ಚಿನ್ನ, ಇಲ್ಲ ಊರಲ್ಲಿ ಸಾಮೂಹಿಕ ವಿವಾಹ ಆದರೆ ಅಲ್ಲಿ ಹೋಗಿ ಬೇಕಾದ್ರೆ 2-2 ಗ್ರಾಮ್ 2-2 ತಾಳಿ ಕೊಟ್ಟು ಮಾಡಿಸ್ಕೊಳ್ಳಿ ನೋಡೋಣ, ಆಗುತ್ತಾ? ಎಲ್ಲ ನೋಡಿ ನೋಡಿ ತಗೋಬೇಕಾದ್ರೆ ಭಾಳ ಯೋಚನೆ ಮಾಡಿ ತಗೊಳ್ಳಿ. ಇವೆಲ್ಲ ಬರೀ ಬಿಸ್ನೆಸ್ ಅದು ಗಿಮಿಕ್ ಇವೆಲ್ಲ. ಲಾಭ ಇಲ್ದಂಗೆ ಒಂದು ಟೊಮೆಟೊನೂ ಮಾರಲ್ಲ, ಒಂದು ಈರುಳ್ಳಿ ಮಾರಲ್ಲ, ಒಂದು ಬೆಂಡೆಕಾಯಿ ಕೂಡ ಮಾರಕ್ಕಾಗಲ್ಲ, ಒಂದು ಮೂಲಂಗಿ ಸೊಪ್ಪು ಕೂಡ ಮಾರಲ್ಲ, ಮೂಲಂಗಿನೂ ಮಾರಲ್ಲ. ಲಾಭ ಇಲ್ದಂಗೆ ಯಾವುದೇ ಬಿಸ್ನೆಸ್ಸು ನಡೆಯಲ್ಲ, ನಡೆಯಲ್ಲ. ಇದು ನಮಗೂ ನಮಗೂ ಎಲ್ಲ ಒಂದು ಬಕ್ರ, ಇದು ನಮಗೂ ನಿಮಗೂ ಒಂದು ಗಿಮಿಕ್ ಇದು ಅಷ್ಟೇ, ಇದೇನಿಲ್ಲ. ಒಂದು ಗಿಮಿಕ್ ಮಾಡ್ಕೊಂಡು ಇವು ವ್ಯಾಪಾರ ಮಾಡೋದಷ್ಟೇ ಇದು ಅಷ್ಟೇ. ಇದ್ರ ಉದ್ದೇಶ ನಾನು ಜನಗಳಿಗೆ ಒಂದು.
ಒಳ್ಳೆ ಉದ್ದೇಶದಿಂದ ಜನಗಳಿಗೆ ಜಾಗೃತಿ ಮೂಡ್ಸೋಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ನೀವು ಬಂಗಾರ ತಗೊಳ್ಳೋದು ಬಿಡೋದು ನಿಮ್ಮಿಷ್ಟ. ತಗೊಳ್ಳೋದು ಬಿಡು, ದುಡ್ಡಿದ್ದವ್ರು ತಗೊಂತೀರಾ, ದುಡ್ಡು ಇಲ್ದರ ಏನು ಮಾಡೋಕ್ಕಲ್ಲ. ನಾವಂತೂ ತಗೊಳಕ್ಕಾಗಲ್ಲ. ಯಾಕಂದ್ರೆ ಇಷ್ಟಿಷ್ಟು ಏನು 10,000 ಕೊಟ್ಟು ತಗೊಂತಾರೆ ಯಾವನಾರು ಒಂದೊಂದು ಗ್ರಾಮು. ಏನು ಮಾಡೋಣ? ಬಂಗಾರದ ಸೋಕಿ ಅಂತೂ ಇಲ್ಲವೇ ಅಲ್ಲ. ನಮಸ್ಕಾರ. ಬಂಗಾರ ಸೋಕಿ ಇರೋರು ತಗೊಳ್ಳಿ, 20 ಗ್ರಾಮರ ತಗೊಳ್ಳಿ, 10 ಗ್ರಾಮರ ತಗೊಳ್ಳಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.